ಅಮ್ಮ ದುರ್ಗಾ ಮಾತೆ, ಬಡತನದ ಬಾಳಿನಲ್ಲಿ ಹುಟ್ಟಿ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನ ಕಳೆದುಕೊಂಡು ಅನಾಥಳಾಗಿ ಬೆಳೆದ ನನ್ನನ್ನ ತುಂಬ ಹೃದಯದಿಂದ ಈ ಮನೆಗೆ ಸೊಸೆಯನ್ನಾಗಿ ಮಾಡಿಕೊಂಡ್ರು ನನ್ನ ಮಾವನವರು. ಮಕ್ಕಳ ಸ್ವರೂಪರಾದ ಇಬ್ಬರು ಮೈದುನರನ್ನ ನನಗೆ ದೊರಕಿಸಿಕೊಟ್ಟಿರುವೆ. ಸಂತೋಷದಿಂದ ಈ ನನ್ನ ಸಂಸಾರವನ್ನ ಸಾಗುವ ಹಾಗೆ ಮಾಡಿರುವೆ. ಓಂಕಾರ ಸ್ವರೂಪಿಣಿಯಾದ ತಾಯಿ, ನನಗೊಂದು ಮಗುವನ್ನು ಕಲ್ಪಿಸಿ ಈ ನಾರಿಯ ಜೀವನ ಸಾರ್ಥಕವಾಗುವಂತೆ ಮಾಡು ತಾಯಿ. ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವನು ವರತ ತಾಯಿ ಶ್ರೀ ಗೌರಿ, ಕರುಣಿಸುವನು ವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವನು ವರತ ತಾಯಿ ಶ್ರೀ ಗೌರಿ, ಕರುಣಿಸುವನು ವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ ಕರುಣಿಸಿ ಕಾಯಮ್ಮ, ಕರುಣೆಯ ತೋರಮ್ಮ ಕರುಣಿಸಿ ಕಾಯಮ್ಮ.
ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ.
ಉರಿಯುತ್ತಿದೆ ಉರಿಯುತ್ತಿದೆ ರಣ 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 ರಕ್ತ ಕುದಿಯುತ್ತಿದೆ ಕುದಿಯುತ್ತಿದೆ ರಾವಣ ರಾವಣ ಡಿಲು ಡಿಲು ಮಾಡಲ್ಲ ರೋಡು ಜಮಿ ಯಾರು ಯಾರು ಹೋಗಲ್ಲ, ರಕ್ತ ನೋಡಿ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ರಾವಣ ರಾವಣ. ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು.
ಹಾಡು ಸಾವಿತ್ರಿ, ಹಾಡು. ನಿನ್ನ ಮನ ತೃಪ್ತಿ ಆಗುವರೆಗೂ ಹಾಡು. ಈ ನಿನ್ನ ಹಾಡು ಕೇಳಿ ಕುದುರೆಯ ಮೇಲೆ ಶರವೇಗದ ಸರ್ದಾರನಂತೆ ತೇಲಿ ಹೋಗುವ ನನ್ನ ಮನಸ್ಸು ನಿನ್ನಲ್ಲಿಯೇ ಹರಿದು ಬಂದಿತು. ಪುಂಗಿಯ ನಾದ ಕೇಳಿ ಹಾವು ಹರಿದು ಬರ್ತದೆ, ಆದರೆ ಈ ನಿನ್ನ ಹಾಡು ಕೇಳಿ ನಿನ್ನನ್ನು ನನ್ನ ಹೃದಯದಲ್ಲಿ ಅಡಿಗೆಂತೆ ಸಾಕಲು ನನ್ನ ಮನಸ್ಸು ನಿನ್ನಡಿಗೆ ಹರಿದು ಬಂದಿತು. ಹಾಡು ಸಾವಿತ್ರಿ, ಹಾಡಿ ನಿನ್ನ ಮನ ಸಂತೋಷ ಪಡಿಸಿಕೊಳ್ಳುತ್ತಾ ದಣಿದ ಈ ನನ್ನ ಮನಕ್ಕೆ ಸ್ವಲ್ಪ ಆಯಾಸ ಪರಿಹರಿಸು.
ದೂರ ಸರಿದು ನಿಂತು ಮಾತಾಡು. ಹತ್ತಿರ ಬಂದ್ರೆ ನಿನ್ನ ಕಾಲನ್ನು ಕತ್ತರಿಸಿ ದೇವಿಗೆ ಅರ್ಪಿಸ್ಬೇಕಾಗುತ್ತೆ. ಎಚ್ಚರಿಕೆ. ಹೆಣ್ಣೊಂದು ಮಾವಿನ ಹಣ್ಣಿನಂತೆ ಎಲ್ಲ ಹಣ್ಣುಗಳನ್ನು ತಿನ್ನಲು ಹೋದ್ರೆ ವಿಷಪೂರಿತ ಬೇವಿನ ಹಣ್ಣಾಗಿ ನಿನ್ನ ನಿರ್ಮಾಣಕ್ಕೆ ಕಾರಣವಾದೀತು. ಎಚ್ಚರಿಕೆ.
ಎಚ್ಚರ.
ಎಚ್ಚರಿಕೆ ಎಂಬ ಶಬ್ದವನ್ನು ಕನಸನ್ನು ಕಂಡಿಲ್ಲ ಈ ಜಗನ್ನಾಥ್. ಜಗವನ್ನೇ ಆಳಬಲ್ಲ ಈ ಧೈರ್ಯವುಳ್ಳ ಜಗನ್ನಾಥ್ ಮನಸ್ಸು ಮಾಡಿದರೆ ನನ್ನ ಆಳುಗಳಿಂದ ನಿನ್ನನ್ನು ಹಿಡಿದು ತರಿಸಿ ಇಡೀ ರಾತ್ರಿ ನಿನ್ನ ಆಳಬಲ್ಲೆ. ಆದರೆ ಶೂರನಾದ ನನಗೆ ಶೋಭಿಸುವುದಿಲ್ಲವೆಂದು ಮುಖಾಮುಖಿಯಾಗಿ ಬಂದು ಬೇಡುತ್ತಿದ್ದೇನೆ ಕಾಮ ಭಿಕ್ಷೆಯನ್ನು. ಇದಕ್ಕೊಪ್ಪಿದರೆ ನೀನೇ ನನ್ನ ರಾಣಿ, ಒಪ್ಪದಿದ್ದರೆ ಶೇರುವೆ ನೀ ಯಮನ ಕೋಣೆ.
ಮಾರಿ ಕೋನ, ಸೂಳಿನ ಗಳಿಸ್ತಳೆ ಹಣವನ್ನ. ಗರತಿಯಾದ ನನ್ನನ್ನ ನೀನು ಕೆಣಕಿದ್ದೇ ಆದ್ರೆ ಈ ದೇವಿ ಎದುರಿಗೆ ನಿನ್ನನ್ನು ಕಡಿದು ರಕ್ತ ಚೆಲ್ಲಿ ಹದ್ದು ಕಾಗೆಗಳಿಗೆ ಅವತಾರ ಕೊಡುವೆ ನಾನು. ಒಳ್ಳೆ ಮಾತಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ನಾರಿಯಾದ ನಾನಿನ ಪಾಲಿಗೆ ಮೋರಿ ಆಗುವೆ.
ಮಾರಿಯಾಗೋ ತನಕ ಸಮಯ ಕೊಡಲಾರೆ ಸಾವಿತ್ರಿ, ಅಷ್ಟರೊಳೆ ಮುಗಿಸ್ಕೊಳ್ಳುವೆ ನನ್ನ ಕಾರ್ಯ. ಈಗಲಾದರೂ ಒಪ್ಪಿದರೆ ಕಟ್ಟುವೆ ನಿನ್ನ ಕೊರಳಿಗೆ ವಜ್ರದ ಸರ, ಒಪ್ಪದಿದ್ದರೆ ಕಟ್ಟುವೆ ನನ್ನ ಮಂಚಕ್ಕೆ ನಿನ್ನನ್ನು ನೂಲಿನ ಹಗ್ಗದಿಂದ.
ನಾಯಿ, ಇಲ್ಲಿವರೆಗೂ ನಿನಗೆ ಸಾಮೋಪಾಯದಿಂದ ಬುದ್ಧಿ ಹೇಳಿದೆ, ನಿನ್ನ ವರ್ತನೆ ಮಿತಿ ಮೀರ್ತಾ ಇದೆ ಕಣೋ. ನೋಡು, ಒಳ್ಳೆ ಮಾತಿನಿಂದ ನೀನಿಲ್ಲಿಂದ ಹೋದ್ರೆ ಸರಿ. ಒಂದೇ ಒಂದು ಹೆಜ್ಜೆನ ಮುಂದಿಟ್ಟಿದ್ದೆ ಆದ್ರೆ ಈ ತ್ರಿಶೂಲದಿಂದ ಹಾರಿಸುವೆ ನಿನ್ನ ಚಂಡನ್ನ. ಹಿಂದೆ ಮಹಿಷಾಸುರ ಮೊದಲಾದ ರಾಕ್ಷಸನ ಸಂಹಾರ ಮಾಡಿದ್ದು ನನ್ನಂತ ಹೆಣ್ಣು ಅನ್ನೋದನ್ನ ಮರಿಬೇಡ. ಎಲ್ಲವೋ ದಾನವ, ನಿನ್ನ ರುಂಡವನ್ನ ಈ ಮುಂಡದಿಂದ ಬೇರ್ಪಡಿಸಿ ರಣ ಚಂಡಿ ಅಂತ.
ರುದ್ರ, ಇದೇ ಅಲ್ಲವೇ ನನ್ನ ಮೃದು ಕೆನ್ನೆಗೆ ಏಟು ಕೊಟ್ಟ ಈ ನಿನ್ನ ಕೈ? ಸಾವಿತ್ರಿ, ಇಲ್ಲಿವರೆಗೆ ಯಾವ ಗಂಡು ನನ್ನ ಮೇಲೆ ಕೈ ಮಾಡಿಲ್ಲ. ಒಂದು ವೇಳೆ ಕೈ ಮಾಡಿದ್ರೆ ಆ ಕೈಗಳನ್ನು ಖಂಡಿತ ಬಿಟ್ಟಿಲ್ಲ. ನೀನು ಒಂದು ಹೆಣ್ಣು, ಒಂದು ಹೆಣ್ಣನ್ನು ಗಂಡು ಏತಕ್ಕಾಗಿ ಉಪಯೋಗಿಸಬೇಕು ಹಾಗೆಯೇ ಉಪಯೋಗಿಸಿಕೊಂಡು ಈ ನನ್ನ ಕೆನ್ನೆಗೆ ತಗುಲಿದ ಕೈಯನ್ನು ಖಂಡಿತ ತೆಗಿವೆ.
ಬೇಡ ಜಗನ್ನಾಥ, ನನ್ನ ನಿನ್ನ ತಂಗಿ ಅಂತ ತಿಳಿದುಕೊಂಡು ಬಿಟ್ಬಿಡು. ನನ್ನ ಮೈದುನ ಒಳಗೆ ಜಳಕಕ್ಕೆ ಹೋಗಲು ಇದೇ ದಾರಿ ಹಿಡಿದು ಬರ್ತಾನೆ. ಅವನ ಕಣ್ಣಿಗೆ ನೀನು ಬಿದ್ರೆ ನಿನ್ನ ಕಣ್ಣನ್ನು ಕಿತ್ತು ಬಿಡ್ತಾನೆ ಅವನು. ದಯವಿಟ್ಟು ನಿನ್ನ ಜೀವನನ ಉಳಿಸ್ಕೊಂಡು ಹೋಗು ಇಲ್ಲಿಂದ.
ಅವನೇ ಅಲ್ಲವೇ ನಿನ್ನ ಮೈದುನ? ಅವನೊಬ್ಬ ಹಾಲುಗಲ್ಲದ ಸುಳೆ. ಅವನೇನು ಮಾಡಬಲ್ಲ ಈ ಜಗನ್ನಾಥನನ್ನು? ಅವನು ಬರೋದ್ರೊಳಗೆ ನಿನ್ನನ್ನು ಬಿಗಿದ ಅಪ್ಪಿ ನನ್ನ ಕಾರ್ಯ ಮುಗಿಸಿ ಬಿಟ್ಟು ಬಿಡುವೆ.
ಯಾರು? ಜಗನ್ನಾಥ್. ಥೂ ಪಾಪಿ, ಊರಲ್ಲಿ ದೊಡ್ಡ ಮನುಷ್ಯನಂತೆ ಮೆರೆಯುತ್ತಿರುವ ನೀನು ಕಂಡ ಕಂಡ ಹೆಣ್ಣು ಮಕ್ಕಳ ತೋಳತೆಕ್ಕೆ ಬೇಸೋ ನಿನ್ನ ಗಂಡಸ. ನಿಮ್ಮಂತ ಕಾಮುಕ ದೃಷ್ಟಿಯ ಗಂಡಸರಿಂದಲೇ ಇಡೀ ಪುರುಷ ಸಮಾಜವು ತಲೆ ನಿಲ್ಲದಂತಾಗಿದೆ. ಹೇ ಜಗನ್ನಾಥ, ನಿನ್ನ ಕಾಮವನ್ನು ತೀರಿಸಿಕೊಳ್ಳಬೇಕಾದ್ರೆ ಮಗನೇ, ಈ ಭಾರತದಲ್ಲಿ ದುಡಿದ ಹಾಕಲಾರದ ಅಣ್ಣ ತಮ್ಮಂದರ ಹೆಣ್ಣು ಮಕ್ಕಳು ಎಷ್ಟೋ ಮಂದಿ ವೇಸಿಯಾಗಿದ್ದಾರೆ. ಅವರಲ್ಲಿ ಹೋಗಿ ನಿನ್ನ ಕಾಮವನ್ನು ತೀರಿಸಿಕೋ. ಅದನ್ನೆಲ್ಲ ಬಿಟ್ಟು ಊರಲ್ಲಿರುವ ಒಳ್ಳೆ ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣು ಹಾಕಲು ಬಂದ್ರೆ ಮಗನೇ, ಈ ನಿನ್ನ ಕಣ್ಣನ್ನು ಕಿತ್ತಿ ಹಾಕಬೇಕಾಗುತ್ತದೆ. ಎಚ್ಚರ! ಅತ್ತಿಗೆ ಜಗನ್ನಾಥ್, ಕಾಳಿಂಗ ಸರ್ಪದ ಹೆಡಿಯಲ್ಲಿ ರತ್ನವಿರುತ್ತದೆ. ಅದನ್ನು ತೆಗೆದುಕೊಳ್ಳಲು ಹೋದರೆ ಪ್ರಾಣಕ್ಕೆ ಅಪಾಯ ಅನ್ನೋದು ಗೊತ್ತಿಲ್ಲ ನಮ್ಮ ಮಗನೇ. ತಾಯಿಯಂತೆ ಪೂಜಿಸುವ ಈ ನನ್ನತ್ತಿಗೆ ಮೇಲೆ ಕೈ ಹಾಕಿರುವೆಯಲ್ಲ, ಖಂಡಿತ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನೆನೆಸಿಕೋ ನಿನ್ನ ಮನೆಯ ದೇವರನ್ನು. ಇಲ್ಲ ಅತ್ತಿಗೆ, ಬಿಡು.
ಬೇಡ ಮೈದುನ, ಬಿಟ್ಟು ಬಿಡು, ಬದುಕಿಕೊಳ್ಳೆ ಅವನು.
ನೋಡ್ದೇನೋ ಹಂದಿಯ ಕುಲದವನೇ ಈ ನನ್ನ ಅತ್ತಿಗೆ ಗುಣವನ್ನು. ಈಗಲೇ ಈ ನಿನ್ನ ಕತ್ತನ್ನು ಕತ್ತರಿಸಿ ಪವಿತ್ರ ಗರತಿ ಹಣೆಗೆ ರಕ್ತ ತಿಲಕವನ್ನು ಇಡುತ್ತಿದ್ದೆ. ಆದ್ರೆ ನನ್ನ ಅತ್ತಿಗೆ ನಿನ್ನನ್ನು ಜೀವದಾನ ಮಾಡಿದ್ದಾಳೆ. ಹೋಗ ಮಗನೇ ಇಲ್ಲಿಂದ.
ಬಸವರಾಜ್, ಈ ಜಗನ್ನಾಥನಿಗೆ ಮೊದಲನೇ ಅಂಕದಲ್ಲಿ ಅವಮಾನ ಮಾಡಿದೆ ಅಲ್ಲವೇ? ಒಂದು ಹೆಣ್ಣಿಗಾಗಿ ನಿನ್ನಿಂದ ಅವಮಾನಿತನಾಗಿ ಈಗ ಹಿಂತಿರುಗುತ್ತಿದ್ದೇನೆ. ಇದು ಕೇವಲ ಕ್ಷಣಿಕ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಮನೆಯನ್ನು ಸೇರಿ ನಿಮ್ಮೆಲ್ಲರನ್ನು ಛತ್ರ ಛತ್ರವನ್ನಾಗಿ ಮಾಡುವುದೇ ನನ್ನ ಜೀವನ ನಾಟಕದ ಎರಡನೇ ದೃಶ್ಯ.
ಕೋಟಿ ಗೊಬ್ಬ ಕೋಟಿ ಗೊಬ್ಬ ಗೆಲ್ಲೋನು ಕೋಟಿ.
ಅತ್ತಿಗೆ, ಇಲ್ಲಿಗೆ ಏಕೆ ಬಂದಿಯಮ್ಮ?
ದೇವರ ಪೂಜೆಗಾಗಿ ಬಂದಿದ್ದೆ ಮೈದುನ. ಮೈದುನ, ನನ್ನೊಂದು ಮಾತನಾಡಿಸ್ಕೊಡ್ಬೇನಪ್ಪ.
ಅತ್ತಿಗೆ, ನೀ ಬೇಡದ್ರೆ ಈ ಪ್ರಾಣನ ಕೊಡುವ ಈ ನಿನ್ನ ಮೈದುನ ಒಂದೇಕೆ ಅಮ್ಮ, 10 ಮಾತುಗಳು ನಡೆಸಿಕೊಡುತ್ತೇನೆ. ಅದು ಯಾವ ಮಾತು ಕೇಳಮ್ಮ.
ನೋಡಪ್ಪ, ಇಲ್ಲಿ ನಡೆದಿರುವ ಈ ವಿಷಯವನ್ನ ದಯವಿಟ್ಟು ಯಾರ ಮುಂದೆನೂ ಹೇಳಬೇಡ.
ಆಯ್ತಮ್ಮ, ಯಾರ ಮುಂದೆ ಹೇಳುವುದಿಲ್ಲ. ನಡಿಯಮ್ಮ, ಮನೆಗೆ ಹೋಗೋಣ.
ನೋಡಪ್ಪ, ನೀನು ಸ್ನಾನ ಮಾಡ್ಕೊಂಡು ಬಾ, ನಾನು ಮನೆಗೆ ಹೋಗ್ತೀನಿ.
ಇಲ್ಲ ಅತ್ತಿಗೆ, ಒಂಟಿ ಹೆಣ್ಣು ಸಿಕ್ಕರೆ ಸಾಕು, ಅವಳ ಮಾನಭಂಗ ಮಾಡುವ ಮಾನಗೆಡು ಸೊಳೆ ಮಕ್ಕಳು ಸಾಕಷ್ಟು ತುಂಬಿದ್ದಾರೆ ಈ ಸಮಾಜದಲ್ಲಿ. ಅತ್ತಿಗೆ, ನಿನ್ನನ್ನು ಮನೆಯವರಿಗೆ ಬಿಟ್ಟು ನಾನು ಮರಳಿ ಸ್ಥಾನಕ್ಕೆ ಬರ್ತೇನೆಮ್ಮ. ನಡಿಯಮ್ಮ, ಹೋಗೋಣ.